ಎಕ್ಸ್ಪೀರಿಯನ್ಸಿಸ್ ಫ್ರಾಮ್ ದ ಹ್ಯೂಮನ್ ಬೀಂಗ್ ಆ್ಯಂಡ್ ಇಟ್ ವಿಲ್ ಸ್ಟಾರ್ಟ್ ಗಿವಿಂಗ್ ಯು ಆಲ್ ದ ನಾಲೆಜ್ ಆಸ್ ಅಲೆಕ್ಸಾ ಸಿರಿಗೆ ಯಾವ ತರ ಟ್ರೈನ್ ಮಾಡಬಹುದು ಅಂದ್ರೆ ನಿಮ್ ವಾಯ್ಸ್ ಬಿಟ್ರೆ ಬ್ಯಾರೆದಾರ್ದು ಯಾರ್ದು ವಾಯ್ಸ್ ಡಿಟೆಕ್ಟ್ ಮಾಡಲ್ರಿ ಅದು ಬ್ಯಾರೆದಾರ ಯಾರೇ ಮಾತಾಡಕ್ರ ಅದು ಹೇಳ್ಬಿಡ್ತೈತ್ರಿ ದಿಸ್ ಇಸ್ ನಾಟ್ ಎಕ್ಸ್ ವೈಝ್ ಹೆಡ್ ಪರ್ಸನ್ ಸೊ ಆ ತರ ಟ್ರೈನಿಂಗ್ ಕೊಡ್ಬೋದು ಈವನ್ ಇಟ್ ವಿಲ್ ಗೇನ್ ಇಟ್ ವಿಲ್ ಟೇಕ್ ಆಲ್ ಯೋರ್ ನಾಲೆಜ್ ಅಲ್ಸೋ ಸೊ ದಿಸ್ ಈಸ್ ಹೌ ದ ಎ ಆ ಹ್ಯಾಸ್ ಲೆಡ್ ಅವರ್ ನಾ ಅವರ್ ಲೈಫ್ ಸೊ ಎಲ್ಲಿ ಹೇಳ್ರಿ ಎವ್ರಿಥಿಂಗ್ ಸರ್ಚ್ ಇಂಜಿನ್ಸ್ ಗೂಗಲ್ ಮಾಡ್ರಿ ನೀವು ಏನು ಬೇಕಾದ್ರೆ ಕೇಳಿರಿ ಗೂಗಲ್ಗೆ ಒಂದು ಅಡುಗೆ ಮಾಡೋದು ಬಿಟ್ಟರೆ ಎಲ್ಲ ಮಾಡ್ತತ್ರಿ ಗೂಗಲ್ ಅಡುಗೆ ಮಾಡೋದು ಮತ್ತು ನಾವೇ ಸೊ ಯು ಆಸ್ಕ್ ಎನ್ನಿ ಫೀಲ್ಡ್ ಎನ್ನಿ ಇನ್ಫಾರ್ಮೇಷನ್ ಇಟ್ ವಿಲ್ ಗ್ ಬಲ್ಕ್ ಅಮೌಂಟ್ ಆಫ್ ಡೇಟಾ ಸೊ ಅದು ಸರ್ಚ್ ಇಂಜಿನ್ ಗೂಗಲ್ ಬ್ಲಿಂಕ್ ಆರ್ ಬಿಂಗ್ ವಾಟ್ ಎವರ್ ಬ್ರೌಸರ್ಸ್ ಯೂಸ್ ಮಾಡ್ತೇವ್ರಿ ಯು ಆಲ್ ಆಫ್ ಯು ಆರ್ ಯೂಸಿಂಗ್ ಸ್ಮಾರ್ಟ್ ಫೋನ್ಸ್ ಡೇಸ್ ಆ್ಯಂಡ್ ಆಲ್ ಆಫ್ ಯು ಆರ್ ಯೂಸಿಂಗ್ ಸರ್ಚ್ ಇಂಜಿನ್ಸ್ ದೆ ದೆನ್ ಆನ್ಲೈನ್ ಶಾಪಿಂಗ್ ಸೊ ಆನ್ಲೈನ್ ಶಾಪಿಂಗ್ ಮಾಡ್ತೀವಿ ಎಲ್ಲ ಥರ ಐಟಮ್ ಸೀರಿ ನೋಡ್ತೀವಿ ಕಲರ್ಸ್ ಚೂಸ್ ಮಾಡ್ತೀವಿ ನಮ್ಮ ಕಾರ್ಟ್ನಾಗೆ ಹಾಕ್ಬಿಡ್ತೇವ್ರಿ ಅಮೆಝಾನ್ ಫ್ಲಿಪ್ಕಾರ್ಟ್ ಮಿಂತ್ರಾ ಆ್ಯಂಡ್ ಸೋವರ್ ಕಾರ್ಟ್ನಾಗೆ ಹಾಕ್ತೀವಿ ನಾವು ಇನ್ನೂ ಪ್ಲೇ ಆರ್ಡರ್ ಪ್ಲೇಸ್ ಮಾಡಿಲ್ಲ ಬಟ್ ವಿಲ್ ಗೆಟ್ नोटिफिकेशन प्रई ड्रॉप फॉर् दिस थौसड रुपी एट हंड्रेड आ टू थौसडु फिफ्टीन फिफ्टीन हंड्रेड आगते सो इट वि गो ऑन गिविंग यू दोटिफिकेशन सो दैट इस नथिंग बट युअर एट हैस लर्न युवर इंट्रेस्ट निम्बाइंट्रेस्ट आते नोड़ी अल्द अकॉर्ंगली नोटिफिकेशन को होंबड़ति ना अड्स वि सी सो मेनी रील रील नोडी यूट्यूब रेसिपी नोड़ते ಸೊ ನೀವು ಯಾವ ಥರ ವೀಡಿಯೋಸ್ ನೋಡಿರ್ತಾರಲ್ಲ ಆ ಥರ ವೀಡಿಯೋಸ್ ಬರೋಕೆ ಚಲೋ ಆಗಿಬಿಡ್ತೇವೆ ನೋಡಿರಿ ನಿಮ್ಗೆ ಸೊ ಈಗ ನಾವು ಫಾರ್ ಎಕ್ಸಾಂಪಲ್ ಐ ಹ್ಯಾವ್ ಸೀನ್ ಸಮ್ ರೆಸಿಪಿ ಫಾರ್ ಪನ್ನೀರ್ಟಿಕ್ಕಾ ನೆಕ್ಸ್ಟ್ ಟೈಮ್ ನಾ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ಗೆ ಹೋದ್ರೆ ಇಮಿಜಿಯೇಟ್ ನನಗೊಂದು ನೋಟಿಫಿಕೇಶನ್ ಬಂದುಬಿಡ್ತೈತಿ ನ್ಯೂ ರೆಸಿಪಿ ಫಾರ್ ಪನ್ನೀರ್ಟಿಕ್ಕಾ ಸೊ ಇಟ್ ಹ್ಯಾಸ್ ಲರ್ನ್ಡ್ ದ ಇಂಟ್ರೆಸ್ಟ್ ಆಫ್ ದ ಯೂಸರ್ ಎಕ್ಸ್ಪೀರಿಯನ್ಸ್ ಓಕೆ ಸೊ ಎವ್ರಿಥಿಂಗ್ ಲೈಕ್ ಎಕ್ಸ್ಪೀರಿಯನ್ಸ್ ತೊಗೊತೈತಿ ನಿಮ್ಮ ಇಂಟ್ರೆಸ್ಟ್ ನೋಡಿಕೊಂಡು ನಿಮ್ಗೆಲ್ಲ ಥರ ಇಂಟ್ ನೋಟಿಫಿಕೇಶನ್ಸ್ ಕೊಡ್ಕೊಂತ ರೀ ನಾಟ್ ಓನ್ಲಿ ಇನ್ ರೆಗ್ಯುಲರ್ ಲೈಫ್ ನಾ ವೆನ್ ಯು ಆರ್ ಟ್ರಾವೆಲಿಂಗ್ ಫಾರ್ ಎಕ್ಸಾಂಪಲ್ ನಾನು ಚಿಕ್ಕೋಡಿಂದ ಬೆಳಗಾಮ್ಗೆ ಹೋಗ್ತಾ ಇದ್ದೇನೆ ಅವಾಗ ನಾನು ಟ್ರಾಫಿಕ್ಕು ಚೆಕ್ ಮಾಡ್ಬೋದಲ್ಲೇ ಸೊ ಯು ಕೆನ್ ಸಿ ಇನ್ ಜಿ ಪಿ ಎಸ್ ಯು ವಿಲ್ ಬಿ ಗೆಟ್ಟಿಂಗ್ ರೆಡ್ ಕಲರ್ ಆರೆಂಜ್ ಕಲರ್ ಗ್ರೀನ್ ಕಲರ್ ಸೊ ರೆಡ್ ಕಲರ್ ಅಂದ್ರೆ ಏನು ರೀ ಟ್ರಾಫಿಕ್ ಭಾಳ ಐತಿ ಆರೆಂಜ್ ಕಲರ್ ಲೆಸ್ ಟ್ರಾಫಿಕ್ ಗ್ರೀನ್ ಕಲರ್ ನೋ ಟ್ರಾಫಿಕ್ ಸೊ ಹೌ ಈಸ್ ಇಟ್ ಪಾಸಿಬಲ್ ಸಿಟಿಂಗ್ ಎಟ್ ಚಿಕ್ಕೋಡಿ ನೀವು ಬೆಲ್ಗಾಮ್ಗೆ ಹೋಗ್ಬೇಕು ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಗ್ತಾ ಇದೆ ಸೊ ದಟ್ ಈಸ್ ನಥಿಂಗ್ ಬಟ್ ಯುವರ್ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಈವನ್ ನೀವು ಕಾರ್ನಾಗ ಕುಂತ್ಕೊಳ್ಳಿ ಜಿ ಪಿ ಎಸ್ ಹಚ್ತೀರಿ ನಿಮ್ಮ ಕಾರ್ ಡಿರೆಕ್ಷನ್ ಎಲ್ಲ ಡಿಟೆಕ್ಟ್ ಮಾಡ್ತಿರ್ತತಿ ನೋಡ್ರಿ ಅದು ಆಮೇಲೆ ಅದೆಲ್ಲ ಇನ್ಫಾರ್ಮೇಷನ್ ಕೊಡ್ತತಿ ಜಿ ಪಿ ಎಸ್ ಅಗೇನ್ ಒನ್ ಆಫ್ ಅವರ್ ಫ್ಯಾಮಿಲಿ ಮೆಂಬರ್ಸ್ ರೈಟ್ ಸೊ ನೀವು ಲೆಫ್ಟ್ ಹೋಗ್ಬೇಕು ರೈಟ್ ಹೋಗ್ಬೇಕು ಸ್ಟ್ರೇಟ್ ತೊಗೋಬೇಕು ಎಲ್ಲ ಥರ ಇನ್ಫಾರ್ಮೇಷನ್ ಕೊಡ್ತಾರೆ ಅವರು ಈವನ್ ಇಫ್ ಯು ಹ್ಯಾವ್ ಸೀನ್ ವೇರ್ ಈಸ್ ಮೈ ಟ್ರೇನ್ಸ್ ಎಂಡ್ ನಂಬರ್ ಆಫ್ ಆ್ಯಪ್ಸ್ ಎಂಡ್ ನಂಬರ್ ಆಫ್ ವೆಹಿಕಲ್ಸ್ ಆರ್ ಯೂಸಿಂಗ್ ಜಿ ಪಿ ಎಸ್ ನವರ್ಡೇಸ್ ಟ್ರೈನ್ ಸೊ ಈಗ ಎಲ್ಲ ವೆಹಿಕಲ್ಸ್ ಜಿ ಪಿ ಎ ಜಿ ಪಿ ಎಸ್ ಇದ್ದಿದ್ಕ ಇಫ್ ಐ ಆಮ್ ಟ್ರಾವೆಲಿಂಗ್ ಫ್ರಾಮ್ ಬೆಲ್ಗಮ್ ಟು ಬೆಂಗ್ಳೂರ್ ಚೆನ್ನಮ್ಮ ಎಕ್ಸ್ಪ್ರೆಸ್ ಆಮೇಲೆ ನನ್ನ ಕಡೆ ಆ್ಯಪ್ ಇದೆ ವೇರ್ ಈಸ್ ಮೈ ಟ್ರೈನ್ ಸೊ ನನ್ನ ಫ್ಯಾಮಿಲಿ ಮೆಂಬರ್ಸ್ ನನ್ಗೆ ಗೊತ್ತಾಗ್ಕೈತಿ ನಾನು ಯಾವ ಸ್ಟೇಷನ್ಗೆ ಇದ್ದೀನಿ ಅಂತ ವೈ ಬಿಕಾಸ್ ಆಫ್ ಜಿ ಪಿ ಎಸ್ ಈವನ್ ಇಫ್ ಐ ಆಮ್ ಟ್ರಾವ್ಲಿಂಗ್ ಬೈ ಫ್ಲೈಟ್ ಸೊ ई आम ट्रैली फ्रम बेलगामी टू डेली आवु जी पी एस डेली जो वेन ऐपन दंडिगो इट विल टेल वेदर द फ्लैट हेज़ ऐंडेड और इट इस द एयर सो एव्री इंफॉमेशन विलिंग थ्रू द ए दीज आर आल अप्ली ए आ मेडिकल तकोड़ी एस्टो कॉम्पलेक्स आप्रेशन डेज इट इस डन बै रोबोट्स सो यू टेक एनी फील वि हव द एलिकेशन आफ् ए आ ವೆದರ್ ಫೋರ್ಕಾಸ್ಟಿಂಗ್ ಇವತ್ತು ಬಿಸಿಲು ಬಿಸಿಲೈತು ಮಳೆ ಹಾಕತ್ತೋ ಹ್ಞೂ ಥಂಡ್ರಿಂಗ್ ಸೊ ಆಲ್ ಇನ್ಫಾರ್ಮೇಷನ್ ವಿಲ್ ಬಿ ಗೆಟಿಂಗ್ ಟ್ರೂ ದ ವೆದರ್ ಫೋರ್ಕಾಸ್ಟಿಂಗ್ ಅಗೇನ್ ಇಟ್ ಈಸ್ ಎ ಐ ಎ ಐ ಯಾವ ಲೆವೆಲ್ ಡೆವಲಪ್ ಆಗತ್ತಂದ್ರೆ ನೀವೇನು ಮಾತಾಡ್ತೀರಿ ಆ ಥರ ನೋಟಿಫಿಕೇಶನ್ಸ್ ಬಂದುಬಿಡ್ತವ್ರಿ ನೀವು ಮೊಬೈಲ್ನಾಗ ಸೊ ದಿಸ್ ಈಸ್ ಹೌ ವಿ ಹ್ಯಾವ್ ದ ಅಪ್ಲಿಕೇಶನ್ಸ್ ಆಫ್ ದ ಎ ಐ ನಾವು ಯಾವುದೂ ಟೆಕ್ನಾಲಜಿ ತೊಗೊಳ್ರ್ರು ವೆನ್ ಇಟ್ ಹ್ಯಾಸ್ ದ ಬೆನಿಫಿಟ್ಸ್ ಆಬ್ವಿಯಸ್ಲಿ ಇಟ್ ಹ್ಯಾಸ್ ದ ಡ್ರಾಬ್ಯಾಕ್ಸ್ ಸೊ We have, as I said, it is going to help the farmers. It is going to help the medical field. It is going to help the manufacturing field. So, many companies work, Robots are taking care of all the manufacturing things over there. So, all the factories, all the manufacturing units are getting automated because of robots. Robots and r artificial intelligence. So now our robot are trained, Train trained. Accordingly, it is going to work over there. So, when I have all the benefits for the artificial intelligence, obviously, technology applications are the drawbacks. So, what are the drawbacks of artificial intelligence? Let me tell you, as I said, AI is future. But when we have AI, it is going to make us lazy. ಆನ್ಲೈನ್ ಅಡುಗೆ ಮಾಡೋಕೆ ಬರೋದಿಲ್ಲ ಏ ಬಟ್ ಆರ್ಡ್ರ್ ಮಾಡ್ಬೋದು ರೀ ನಾವು ಟೊಮ್ಯಾಟೊ ಸ್ವಿಗ್ಗಿಲಿಂದ ಎಸ್ ಸೊ ಕುಂತಲೇ ನಮಗೆ ಫುಡ್ ಸಿಗಾಕತ್ತೈತಿ ಇಟ್ ಈಸ್ ಗೋಯಿಂಗ್ ಟು ಅಸ್ ಲೇಝಿ ನೆಕ್ಸ್ಟ್ ಎಲ್ಲ ಆನ್ ಟಿಪ್ಸ್ ಆರ್ ಫಿಂಗರ್ ಟಿಪ್ಸ್ ಎಲ್ಲ ಅಲೆಕ್ಸಾ ಸೇರಿ ಇನ್ಫಾರ್ಮೇಶನ್ ಕೊಡಕತ್ತ ರೀ ಇಟ್ ಈಸ್ ಗೋಯಿಂಗ್ ಟು ಸ್ಟಾಪ್ ಥರ್ಟಿ ಪರ್ಸೆಂಟ್ ಆಫ್ ದ ವರ್ಕಿಂಗ್ ಆಫ್ ದ ಬ್ರೈನ್ ಸೊ ಬ್ರೈನು ಲೇಜಿ ಆಗಿಬಿಡೋದೈತ್ರಿ ನಮಗೆ ಈವನ್ ನೈಂಟಿ ಕ್ರೋರ್ಸ್ ಆಫ್ ಜಾಬ್ಸ್ Shortly, 90 crores of jobs will be grabbed by artificial intelligence. So, it is up to us. It is up to us how we use the technology. Micro Facebook, Facebook Facebook. Facebook account? That side, right? So, Facebook company had uh, robots development and they named it as Bob and Alice. ಎಲ್ಲ ಟ್ರೈನಿಂಗ್ ಕೊಟ್ರಿ ಮಕ್ಕಳು ಥರಾನೇ ಈಗ ನಾವು ಮಕ್ಕಳು ಹುಟ್ಟಿದ ಮೇಲೆ ನಡೆಯೋಕೆ ಟ್ರೈನಿಂಗ್ ರೀ ಮಾತಾಡೋಕೆ ಟ್ರೈನಿಂಗ್ ಕೊಡ್ತೇವಿ ಇನ್ ದ ಸೇಮ್ ವೇ ದೇ ಡೆವಲಪ್ ಟು ರೋಬೋಟ್ಸ್ ದೇ ಟ್ರೈನ್ ದೆಮ್ ಹೌ ಟು ವಾಕ್ ಹೌ ಟು ಟಾಕ್ ವಾಟ್ ಟು ಟಾಕ್ ಈವನ್ ವಿ ಟೀಚ್ ಅವರ್ ಕಿಡ್ಸ್ ಮಕ್ಳಿಗೆ ರೀ ಗೆಸ್ಟ್ ಬಂದಾಗ ಹೆಂಗೆ ಮಾತಾಡಬೇಕು ದೊಡ್ಡವ್ರ ಜೊತೆ ಹೆಂಗೆ ಮಾತಾಡಬೇಕು ಫ್ರೆಂಡ್ ಜೊತೆ ಹೆಂಗೆ ಮಾತಾಡಬೇಕು ಅದೇ ಥರ ಎಲ್ಲ ಟ್ರೈನಿಂಗ್ ಕೊಟ್ರಿ ರೀ ಬಾಬ್ ಆ್ಯಂಡ್ ಅಲಸ್ ಇಬ್ಬರಿಗೂ ಒಂದು ರೂಮ್ನಾಗೆ ಬಿಟ್ಬಿಟ್ರಿ ಆಮೇಲೆ ಹೇಳಿದ್ರು ಅವ್ರೆ ಯು ಕ್ಯಾನ್ ಸ್ಟಾರ್ಟ್ ಕಾನ್ವರ್ಸೇಷನ್ ನೀವು ಇಬ್ಬರು ಮಾತಾಡೋಕೆ ಸ್ಟಾರ್ಟ್ ಮಾಡಿರಿ ಅಂತ ಸಿ ದ ಡಿಸ್ಅಡ್ವಾಂಟೇಜಸ್ ಆಫ್ ದ ಎ ಐ ದಟ್ ಈಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಬ್ಬರು ಟ್ರೈನಿಂಗ್ ಕೊಟ್ಟು ಕೊಟ್ಟಿದ್ದಂಗೆ ತಕ್ಕಂಗೆ ಮಾತಾಡ್ಕೊಂತ ಹೋದ್ರಿ ದೇ ಹ್ಯಾಡ್ ಹೆಲ್ದಿ ಕಾನ್ವರ್ಸೇಷನ್ ಹ್ಯಾಂಡ್ ಶೇಕಿಂಗ್ ಓಕೆ ದೇ ಆಸ್ಕ್ಟ್ ಅಬೌಟ್ ಈಚ್ ಅದರ್ ನೀವು ಆರಾಮದರಿ ನೀವು ಅದು ಅರಾಮದರಿ ಎಲ್ಲ ಥರ ಮಾತಾಡಿದ್ರಿ ಆಯ್ತು ಒಂದು ತಾಸು ಟ್ರೈನಿಂಗ್ ಕೊಟ್ಟ ಕೊಟ್ಟಿದ ಕೊಟ್ಟಿದ್ ತಕ್ಕಂಗೆ ಮಾತಾಡಿದ್ರೆ ಆ್ಯಂಡ್ ದೆನ್ ದೇ ಸ್ಟಾರ್ಟೆಡ್ ಕಾರ್ಲಿಂಗ್ ವಿ ತ್ ಈಚ್ ಅದರ್ ಫೈಟಿಂಗ್ ವಿ ಈಚ್ ಅದರ್ ಅಂಡ್ ದೆನ್ ದೆ ಸ್ಟಾರ್ಟೆಡ್ ಫೈಟಿಂಗ್ ವಿ ತ್ ಈಚ್ ಅದರ್ ಸೊ ಯಾವುದು ಟೆಕ್ನಾಲಜಿ ನಾವು ಎಷ್ಟು ಸ್ಟ್ರಾಂಗ್ ಇರಲಿ ನಮ್ಗೆ ಎಷ್ಟು ಲೀಡ್ ಮಾಡಾಕತ್ತೈತಂದ್ರೆ ಆಬ್ವಿಯಸ್ಲಿ ಇಟ್ ಈಸ್ ಗೋಯಿಂಗ್ ಟು ಟೇಕ್ ಅ ನೆಗೆಟಿವ್ ಪಾತ್ ಇವನ್ ಯು ಹ್ಯಾವ್ ಸೀನ್ ದ ಮೂವಿ ರೋಬೋಟ್ ರೋಬೋಟ್ ಪಿಕ್ಚರ್ ನೋಡ್ಯಾರಲ್ರಿ ಎಲ್ಲರೂ ದಟ್ ಈಸ್ ನಥಿಂಗ್ ಬಟ್ ಯು ಅರ್ ಯ ಅಪ್ಲಿಕೇಶನ್ ರಜನಿಕಾಂತ್ ಒಂದು ರೋಬೋಟ್ ಕ್ರಿಯೇಟ್ ಮಾಡ್ತಾನ್ರಿ ಲಾಸ್ಟಿಗೆ ಏನು ಮಾಡ್ತೈತೆ ರೀ ಆ ರೋಬೋಟ್ it tries to kill him and if we are going to add it to this technology the day will come when robots will kill us so we have to be very careful even we have the most we had most smartest robot sophia in the world world naga smart not kansa very smart robot because Robots, they have artificial intelligence. They don't have emotions. We have emotions. Human beings have emotions, are there, but robots have emotions. the robot kill. In the same way, what Sophia did was she started grabbing emotional feelings from the human beings and she started killing human beings. Ultimately, end the end of robot? ಇಟ್ ಈಸ್ ಗೋಯಿಂಗ್ ಟು ಟೇಕ್ ಅ ನೆಗೆಟಿವ್ ಪಾತ್ನ ಯಾವ ಥರ ಟ್ರೈನಿಂಗ್ ಕೊಟ್ಟರು ಒಂದು ನಾಲ್ಕು ದಿನ ಎಂಟು ದಿನ ಇಟ್ ವಿಲ್ ಬಿ ಆನ್ ಟ್ರ್ಯಾಕ್ ಬಟ್ ಅಲ್ಟಿಮೇಟ್ಲಿ ಇಟ್ ಈಸ್ ಗೋಯಿಂಗ್ ಟು ಸ್ಪಾಯ್ಲ್ ದ ಹ್ಯೂಮನ್ ಬೀಯ್ ಸೊ ದ್ಯಾಟ್ಸ್ ವೈ ವಿ ಹ್ಯೂಮನ್ ಬೀಂಗ್ಸ್ ನಾವು ಮನುಷ್ಯರಾಗಿ ವಿ ಹಾವ್ ಟು ಬಿ ವೆರಿ ಸ್ಮಾರ್ಟ್ ಇನಫ್ ಯಾವುದೂ ಒಂದು ಟೆಕ್ನಾಲಜಿ ಇರಲಿ ಅದ್ರದ್ದು ಎಷ್ಟು ಯೂಸೇಜ್ ಮಾಡಬೇಕು ಎಷ್ಟಿಲ್ಲ ನಾವು ಡಿಸಿಷನ್ ಮಾಡಬೇಕ್ರೇನು And when you are doing the programming, when you are doing any technology usage, now You use to use use We are addicted to the artificial intelligence. Everything at the fingertips, everything with Alexa and Siri. So it is up to us, we human beings, how to take usage of the technology and we'll be smart enough. We will have our natural intelligence and we are going to lead the artificial intelligence. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮಗೆ ಲೀಡ್ ರೀ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಂದಿರಬೇಕು ದ್ಯಾಟ್ಸ್ ವೈ ವಿ ಹ್ಯಾವ್ ಟು ಬಿ ವೆರಿ ಸ್ಮಾರ್ಟ್ ಇನಫ್ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಯುವರ್ ಪೇಷನ್ಸ್ ಇಯರಿಂಗ್ ಥ್ಯಾಂಕ್ ಯು ಫಾರ್ ಕಾಲಿಂಗ್ ಮೀ ಥ್ಯಾಂಕ್ ಯು